ಪ್ರಪಂಚದ 7 Natural Wonders ಅಲ್ಲಿ ಇದು ಒಂದು, USA ಅಲ್ಲಿರೋ the grand canyon. ನಾವ್ ಇಂಡಿಯನ್ಸ್ಗೆ ಮೌಂಟ್ ಎವರೆಸ್ಟ್ ಗೊತ್ತೇ ಇರುತ್ತೆ. ಸೊ ಆ ರೇಂಜಿನ ಮತ್ತೊಂದು ಬ್ಯೂಟಿಫುಲ್ ಪ್ಲೇಸ್ ಅಂದ್ರೆ ಈ ಗ್ರ್ಯಾಂಡ್ ಕ್ಯಾನಿಯನ್. ತಾಜ್ ಮಹಲ್ ಮತ್ತೆ ಇವಾಗ ರೀಸೆಂಟ್ ಆಗಿ ನಾವು ಮೆಕ್ಸಿಕೋದಲ್ಲಿ ಚಿಚಿನಿಟ್ಸಾ ಪ್ಲೇಸ್ ಹೋಗಿದ್ವಲ್ಲ, ಅದೆಲ್ಲ ಮ್ಯಾನ್ ಮೇಡ್ ವಂಡರ್ಸ್. ಈಗ ನಾವು ಬಂದಿರೋದು ಪ್ರಕೃತಿನೇ ಸೃಷ್ಟಿಸಿರುವಂತ ಪ್ರಪಂಚದ 7 ಅದ್ಭುತ ಜಾಗಗಳಲ್ಲಿ ಒಂದಾದ ಗ್ರ್ಯಾಂಡ್ ಕೆನಿಯನ್ಗೆ. ಇದಿರೋದು ಅರಿಜೋನಾ ಸ್ಟೇಟ್ ಅಲ್ಲಿ. ಅಮೆರಿಕಾದಲ್ಲಿ ಸಾಕಷ್ಟು ನ್ಯಾಷನಲ್ ಪಾರ್ಕ್ಸ್ ಇದೆ. ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಮೇಂಟೈನು ಮಾಡಿದ್ದಾರೆ. ಹಾಗೆ ಲ್ಯಾಂಡ್ಸ್ಕೇಪ್ ಕೂಡ ಸಖತ್ ಬ್ಯೂಟಿಫುಲ್ ಆಗಿದೆ. ನನ್ನ ವಿಡಿಯೋಸ್ ಅಷ್ಟು ಜಸ್ಟಿಸ್ ಮಾಡ್ತಿಲ್ಲ ಅನ್ಸುತ್ತೆ, ಆದ್ರೆ ಎದುರುಗಡೆ ನೋಡೋದಕ್ಕೆ ಒಂದು ಮೆಸ್ಮರೈಸಿಂಗ್ ಫೀಲ್ ಕೊಡೋದಂತೂ ಗ್ಯಾರಂಟಿ. 5 to 6 million years ಹಿಂದೆ ಕೊಲರಾಡೋ ರಿವರ್ ಪ್ರವಾಹವಾಗಿ ಹರಿದು ಬಿಟ್ಟು ಕಲ್ಲುಗಳನ್ನ ಕತ್ತರಿಸಿ ನಿಧಾನವಾಗಿ ಆಳವಾದ ಅಗಲವಾದ ಕಣಿವೆ ತರ ಮಾಡಿದೆ ಇದನ್ನ. 450 ಕಿಲೋಮೀಟರ್ ಉದ್ದ, 30 ಕಿಲೋಮೀಟರ್ ಅಗಲ, 6ರಿಂದ 7 ಸಾವಿರ ಡೆಪ್ತ್ ಇದೆ ಈ ಕೆನಿಯನ್ಗೆ. ಅದಕ್ಕೆ ಕಣ್ ಹಾಯಿಸಿದ ಕಡೆ ಎಲ್ಲ ಒಂಥರ ಅದ್ಭುತ ಲ್ಯಾಂಡ್ಸ್ಕೇಪ್ ಅಂತ ಅನ್ಸೋ, ಒಳ್ಳೆ ಚಿತ್ರ ಬಿಡಿಸ್ದಂಗೆ ಇರೋ ಫುಲ್ ಲೇಯರ್ಡ್ ಬೆಟ್ಟ ಗುಡ್ಡಗಳು. ಇದನ್ನ ನೋಡಿದ್ಮೇಲೆ ಹೀಗೂ ಭೂಮಿ ಮೇಲೆ ಒಂದು ಪ್ರದೇಶ ಉಂಟಾ ಅಂತ, ಹೀಗೂ ಉಂಟೆ ಅಂತ ಪ್ರಶ್ನೆ ಕಾಡೋದು ಖಂಡಿತ. ಒಂದ್ ಶಿಲೆನ ಮನುಷ್ಯ ಕೆತ್ತಬೋದು, ಆದ್ರೆ ಈ ಪ್ರಕೃತಿನೇ ನೀರು, ಗಾಳಿ, ಹಿಮದ ಕಲ್ಲುಗಳು ಅಂಡ್ ಮೇ ಬಿ ವಾಲ್ಕೆನೋಸ್ ಕೂಡ ಆಗಿ ಇಂಥ ಒಂದು ಅದ್ಭುತವಾದ ಪ್ರದೇಶ ಆಗಿದೆಯಲ್ಲ, ಇದು ನಿಜವಾಗ್ಲೂ ಒನ್ ಆಫ್ the wonders ಏನೆ. ನೋಡಿ ನೋಡಿ ಕಣ್ ತಂಪು ಮಾಡ್ಕೊಂಡಿದ್ದಾಯ್ತು, ಹೊಟ್ಟೆನೂ ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಮಧ್ಯದಲ್ಲಿ ಕ್ವಿಕ್ ಊಟದ ಬ್ರೇಕ್ ತಗೊಂಡ್ವಿ. ನಾವು ಟೆಕ್ಸಸ್ ಇಂದ ಲಾಸ್ ವೇಗಾಸ್ಗೆ ಫ್ಲೈಟ್ ಅಲ್ಲಿ ಬಂದ್ವಿ. ಲಾಸ್ ವೇಗಾಸ್ ಇರೋದು ನೆವಾಡಾ ಸ್ಟೇಟ್ ಅಲ್ಲಿ, ಗ್ರ್ಯಾಂಡ್ ಕೆನಿಯನ್ ಇರೋದು ಅರಿಜೋನಾದಲ್ಲಿ, ಪಕ್ಕದಲ್ಲೇ ಇದೆ ಸ್ಟೇಟ್. ವೇಗಸ್ ಇಂದ 3 ಅವರ್ಸ್ ಡ್ರೈವ್ ಮಾಡ್ಕೊಂಡು ಇಲ್ಲಿ ಬಂದಿದೀವಿ. ಒಂದ್ ದಿವಸ ನೋಡೋಣ ಫುಲ್ಲು ಗ್ರ್ಯಾಂಡ್ ಕೆನಿಯನ್ ಅಂತ. ವಿಂಟರ್ ಬೇರೆ ಶುರು ಆಗ್ಬಿಟ್ಟಿದೆಯಲ್ಲ, ಬೆಳಗ್ಗೆ 11 ಗಂಟೆ ಮೇಲೆ ಸ್ವಲ್ಪ ಬಿಸಿಲು ಎಲ್ಲ ಬಂದು ಚೆನ್ನಾಗಿ ಕಾಣ್ಸಕ್ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ 5 ಗಂಟೆಗೆನೆ ಸನ್ಸೆಟ್ ಆಗೋಗುತ್ತೆ. ಅದಾದ್ಮೇಲೆ ಮತ್ತೆ ಕತ್ಲೆ ಹೋಗುತ್ತೆ, ಏನೂ ಕಾಣಿಸಲ್ಲ. ನ್ಯಾಷನಲ್ ಪಾರ್ಕ್ಸ್ ಅಲ್ಲೆಲ್ಲ ಎಂಟ್ರಿ ಫೀಸ್ ಇರುತ್ತೆ. ಇದಕ್ಕೆ $35 ಎಂಟ್ರಿ ಫೀಸ್ ಇತ್ತು ಕಾರ್ಗೆ ಅಂತ. ಸಾಕಷ್ಟು ವ್ಯೂ ಪಾಯಿಂಟ್ಸ್ ಇರುತ್ತೆ. ಮ್ಯಾಪ್ ಅಲ್ಲಿ ತೋರಿಸಿರ್ತಾರೆ ಯಾವ ಯಾವ ಪಾಯಿಂಟ್ಸ್ ಅಲ್ಲಿ ಹೆಂಗ್ ಹೆಂಗ್ ಸೀನರಿ ಇದೆ ಅಂತ. ಇವ್ರದೇ ಬಸ್ಸಸ್ ಕೂಡ ಇರುತ್ತೆ. ಅದ್ರಲ್ಲಿ ಕುತ್ಕೊಂಡು ಒಂದೊಂದ್ ಕಡೆ ಇಳಿದು ನೋಡ್ಕೊಂಡು ಹೋಗ್ಬೋದು, ಇಲ್ಲ ನಮ್ಮ ಕಾರ್ನೇ ಡ್ರೈವ್ ಮಾಡ್ಕೊಂಡು ಒಂದೊಂದ್ ಕಡೆ ಇಳಿದು ನೋಡ್ಕೊಂಡು ಫೋಟೋಗಳು ತಕೊಂಡು ಹೋಗ್ಬೋದು. ಗ್ರ್ಯಾಂಡ್ ಕೆನಿಯನ್ ಅಂತ ಪ್ಲೇಸ್ಗೆ ಅಮ್ಮನ್ ಕರ್ಕೊಂಬಂದ್ರೆ ಅದನ್ನೇನೋ ನೋಡಿದ್ರು, ಅದ್ರ ಜೊತೆಗೆ ಅಲ್ಲಿದ್ದಿದ್ದ ಕಾಗೆಗಳ ಮೇಲೆ ನಮ್ಮ ಅಮ್ಮನ್ ಕಣ್ಣು. ಕಾಗೆಗಳು ಇದೆಯಾ ನಿಮ್ಮೂರಲ್ಲಿ, ಇದೇನು ಇಷ್ಟು ದಪ್ಪ ದಪ್ಪಕ್ಕಿದೆ ಅಂತ ಅದ್ರ ಜೊತೆ ಕೂಡ ಒಂದು ಫೋಟೋ ಸೆಷನ್ ಆಯ್ತು.